ಹಲೋ ಎವ್ರಿವನ್, ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಐದನೇ ಪ್ರಶ್ನೆಯನ್ನ ನೋಡೋಣ. ನೀರಿನ ವಿದ್ಯುದ್ವಿಭಜನೆಯಲ್ಲಿ ಆಮ್ಲಜನಕ ಮತ್ತು ಜಲಜನಕ ಅನಿಲಗಳ ವಿಕಸನ ಅಂತ ಕೇಳ್ತಾ ಇದ್ದಾರೆ. ನಾವು ನೀರಿನ ವಿದ್ಯುತ್ ವಿಭಜನೆಯನ್ನ ನೋಡಿದೀವಿ ಅಲ್ವಾ? ಅದರ ಪ್ರಯೋಗವನ್ನ, ಈ ಒಂದು ಚಿತ್ರ ಕೂಡ ಇಂಪಾರ್ಟೆಂಟ್ ಇದೆ ಪರೀಕ್ಷಾ ದೃಷ್ಟಿಯಲ್ಲಿ. ಹೀಗೆ ಎರಡು ಗ್ಲಾಸ್ ಪ್ರಣಾಳವನ್ನ ತಗೊಂಡು ಅದರೊಳಗಡೆ ನೀರನ್ನ ತುಂಬಿಸಿರ್ತೀವಿ. ಹಾಗೆ ಗ್ರಾಫೈಟ್ ದಂಡವನ್ನ ಕನೆಕ್ಟ್ ಮಾಡಿ ಇದನ್ನ ಆನೋಡಿಗೆ ಮತ್ತೆ ಇದನ್ನ ಕ್ಯಾಥೋಡಿಗೆ ಕನೆಕ್ಟ್ ಮಾಡಿ ಬ್ಯಾಟ್ರಿಯ ಆನೋಡ್ ಮತ್ತೆ ಕ್ಯಾಥೋಡ್ ಪವರ್ ಸೋರ್ಸ್, ಇದು ಬ್ಯಾಟ್ರಿ ಆಗಿರತ್ತೆ. ಇದು ಸ್ವಿಚ್, ಹಾಗೆ ಇದು ಆನೋಡ್ ಕ್ಯಾಥೋಡ್ಗಳಾಗಿರತ್ತೆ, ಹೌದಾ? ಇದ್ರೊಳಗಡೆಗೂ ನೀರನ್ನ ತಗೊಂಡು ನಾವು ಯಾವಾಗ ಇದ್ರ ಮೂಲಕ ಕರೆಂಟ್ ಅನ್ನ ಪಾಸ್ ಮಾಡ್ತೀವಿ, ಆಗ ಆನೋಡ್ ಬಳಿ ಮತ್ತೆ ಕ್ಯಾಥೋಡ್ ಬಳಿ ನಾವು ಅನಿಲ ವಿಕಸನವನ್ನ ನೋಡ್ತೀವಿ. ಇಲ್ಲಿ ಆಕ್ಸಿಜನ್ ಉಂಟಾಗೋದನ್ನ ನೋಡ್ತೀವಿ, ಹಾಗೆ ಇಲ್ಲಿ ಹೈಡ್ರೋಜನ್ ಉಂಟಾಗೋದನ್ನ ನೋಡ್ತೀವಿ. ಎಲ್ಲಿಂದ ಬಂತು ಈ ಹೈಡ್ರೋಜನ್ ಮತ್ತೆ ಆಕ್ಸಿಜನ್ ಅಂತ ನೋಡೋದಿದ್ರೆ, ನಾವಿಲ್ಲಿ ತಗೊಂಡಂತಹದ್ದು ಆ ನೀರು ಅಲ್ವಾ? ಈ ನೀರು ವಿಭಜನೆಯನ್ನ ಹೊಂದಿ ಎಚ್ ಟು ಓ ಇರತ್ತೆ. ಇದೇ ಎಚ್ ಟು ಓ ಅಣುಗಳು ವಿಭಜನೆಯನ್ನ ಹೊಂದಿ ಎಚ್ ಟು ಮತ್ತೆ ಓ ಟು ಆಗಿ ನಮ್ಗೆ ಸಿಗತ್ತೆ. ಹಾಗಾಗಿ ಇದು ಒಂದು ವಿಭಜನೆ ಕ್ರಿಯೆಗೆ ಉದಾಹರಣೆ. ಸೊ ಇಲ್ಲಿ ಕರೆಕ್ಟ್ ಆದಂತಹ ಆಯ್ಕೆ ಆಪ್ಷನ್ ಡಿ, ವಿಭಜನೆ ಕ್ರಿಯೆಗೆ ಇದು ಉದಾಹರಣೆ ಆಗಿರತ್ತೆ.